ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಸರಸಿಜದ ಮಧು ಮಧುಕರನನುಕರಿಸಿದೊಡೆ ಚಂದ್ರಿಕೆ ಚಕೋರನವರಿಸಿದರೆ ನಿಧಿ ಲಕ್ಷ್ಮಿ ಸುಳಿದರೆ ನಯನ ವೀಧಿಯಲಿ ಗರುವೆಯರು ಮೇಲಿಕ್ಕಿ ಪುರುಷನ ನರಸಿದರೆ ಜಾರುವರೇ ಸುಡಲಿ ಆ ಸರಸಿಜವನು ಆ ಚಂದ್ರಿಕೆಯನು ಆ ವಿಧಿಯನು ಆ ವಧುವಾಗ ಆ ಆ.
ವಾಸ್ತವವಾಗಿಯೂ ಕೂಡ ಕಮಲದ ಹೂ ಎಲ್ಲಿರುತ್ತೋ ಅಲ್ಲಿಗೆ ಮಧುಕರ ಅಂದ್ರೆ ದುಂಬಿ ಹೋಗ್ಬಿಟ್ಟು ಮಧುವನ್ನ ಸ್ವೀಕಾರ ಮಾಡಬೇಕು. ಅದೇ ರೀತಿ ಚಂದ್ರ ಎಲ್ಲಿರ್ತಾನೋ ಅಲ್ಲಿಗೆ ಚಕೋರ ಪಕ್ಷಿ ಚಂದ್ರನಿಂದ ತನ್ನ ಒಂದು ಸಂತೋಷವನ್ನು ಅನುಭವಿಸಬೇಕು. ಮನುಷ್ಯನಿಗೆ ಸಂಪತ್ತು ಬೇಕಾದವನು ಎಲ್ಲಿ ನಿಧಿ ಲಕ್ಷ್ಮಿ ಇದೆಯೋ ಅಲ್ಲಿಗೆ ಹೋಗ್ಬಿಟ್ಟು ಆ ಸಂಪತ್ತನ್ನು ತಗೊಂಬರ್ಬೇಕು. ಅದೇ ರೀತಿ ಇಲ್ಲಿ ಹೇಳ್ತಾ ಇದ್ದಾನೆ, ಗರುವೆಯರು ಮೇಲಿಕ್ಕಿ ಪುರುಷನನ್ನು ಅರಸಿದರೆ ಜಾರುವರೆ. ನೋಡು, ಇಲ್ಲಿ ಏನಾಗಿದೆ, ಸರಸಿಜವನ್ನ ಮಧು ಅರಸ್ಬೇಕು. ಈಗ ಆದ್ರೆ ಸರಸಿಜದ ಮಧುವೇ ಮಧುಕರನನ್ನು ಅನುಸರಣೆ ಮಾಡೋ ಹಾಗಾಗಿ ಕಮಲದಲ್ಲಿರುವಂತಹ ಆ ಮಕರಂದವೇ ಆ ದುಂಬಿಯನ್ನು ಹುಡ್ಕೊಂಡು ಹೋಗೋ ಹಾಗೆ ಆಗ್ತಾ ಇದೆ. ಚಂದ್ರನ ಚಂದ್ರಿಕೆ ಇದೆಯಲ್ಲ, ಅದೇ ಚಕೋರ ಪಕ್ಷಿಯನ್ನು ಹುಡ್ಕೊಂಡು ಹೋಗೋಕಾಗ್ತಾ ಇದೆ. ಅದೇ ರೀತಿ ನಿಧಿ ಲಕ್ಷ್ಮಿ, ಆ ನಿಧಿಯೇ ಮನುಷ್ಯನನ್ನ ಹುಡ್ಕೊಂಡು ಯಾರಿಗ್ ಬೇಕಪ್ಪ ನಾನು, ಯಾರಪ್ಪ ನಿಧಿಯನ್ನು ಅಪೇಕ್ಷೆ ಪಡ್ತಾ ಇರೋರು ಅನ್ನೋ ಹಾಗಾಗ್ತಾ ಇದೆ. ನಾನು ಗರುವೆ ಅಂದ್ರೆ, ಗರುವೆ ಅನ್ನೋ ಶಬ್ದದಲ್ಲಿ ಒಳ್ಳೆಯ ಅಭಿಮಾನಿಶಾಲಿ ಯುವತಿ ಇವಳು, ಸಾಮಾನ್ಯಳಲ್ಲ. ಇಂಥವಳು ತಾನಾಗಿಯೇ ಪುರುಷನ ಬಳಿಗೆ ಬಂತು ಅಂತಂದ್ರೆ ಅದನ್ನ ತಪ್ಪು ಅಂತಂತಾರೇನಪ್ಪ, ಜಾರುವರೆ, ಅದರಲ್ಲಿ ದೋಷವೇನಪ್ಪ, ಅದರಲ್ಲಿ ಆಗುವಂಥ ದೋಷವೇನಿದೆ ನಿಜವಾಗ್ಲೂ ಹೇಳಬೇಕಾದ್ರೆ ಸುಡಬೇಕು ಆ ಸರಸಿಜವನ್ನ, ಆ ಚಂದ್ರಿಕೆಯನ್ನ, ಆ ನಿಧಿಲಕ್ಷ್ಮಿಯನ್ನ, ಆ ವಧುವನ್ನ. ನಿನ್ನ ಭಾಷೆಯಲ್ಲಿ ಯಾರು ಹುಡುಗಿ ತಾನು ಮೆಚ್ಚಿ ಪುರುಷನ ಬಳಿಗೆ ಹೋಗ್ಬೇಕು ಹೋದ್ಲು ಅಂತಂದ್ರೆ ಅದು ಬಹಳ ದೋಷ ಅನ್ನೋ ಹಾಗೆ ಹೇಳ್ತಾ ಇದೆಯಲ್ಲ, ಇದನ್ನ ನಿಜವಾಗಿಯೂ ಕೂಡ ನನಗೆ ನಾನು ಹೊರ್ಕೋಬೇಕಪ್ಪ, ನಾನು ನಿನ್ನ ಬಳಿಗೆ ಬಂದಲ್ಲ, ನನ್ನ ತಪ್ಪುಪ್ಪ ಇದು ಅಂತ ಹೇಳ್ಬಿಟ್ಟು ಹೇಗಾದರೂ ಅರ್ಜುನನಿಗೆ ಈಗಲಾದರೂ ಕೂಡ ಮನಸ್ಸು ಬರಬಹುದು, ಹೌದಾ ಇದು ತಪ್ಪಲ್ವಾ ಅಂತ ಅರ್ಜುನಿಗೆ ಅನ್ನಿಸ್ಬಹುದು ಅಂತ ಹೇಳ್ಬಿಟ್ಟು ಹೇಳೋಣ. ಇನ್ನೂ ಮುಂದುವರಿಸ್ತಾ ಹೇಳ್ತಾ ಇದ್ದಾಳೆ, ಇನ್ನೂ ನೋಡಪ್ಪ ನಿನ್ನ ಹತ್ರ ಜಾಸ್ತಿ ಮಾತಾಡೋದಿಲ್ಲ ನಾನು.
ತಿಳುಹಿದೊಡೆ ಸುರಲೋಕದವರು ಅತಿ ಗಳಹೆಯರಲ ಎಂಬೆ ಮನ್ಮಥ ಕಳಕಣ ನಿಷ್ಕರುಣಿ ನೀ ಸೌಭಾಗ್ಯ ಗರ್ವದಲ್ಲಿ ಬಲುಮೆ ಬಿದ್ದುದು ವಾಸಿಯಲಿ ಕಂಬಳು ಅಸುಗೊಂಡುದು ಕಾಮಶರ ಮನವಳುಕೆ ಕೆಡಹಿತು ವಿರಹತಾಪದಲ್ಲಿ ಎಂದಳಿಂದು ಮುಖಿ.
ಈಗ ನಾನು ಇನ್ನೂ ಮಾತಾಡೋದಿದೆ, ನನ್ನ ಮನಸ್ಸಿನ ಭಾವವನ್ನು ತುಂಬ ನಿನ್ನ ಮುಂದೆ ಹೇಳ್ಕೊಳ್ಳೋದಿದೆ. ಆದರೆ ನಾನು ಮಾತಾಡ್ತಾ ಮಾತಾಡ್ತಾ ಹೋಗ್ತಾ ಇದ್ದಾಗೆ ನೀನೇನಂತೀರಿ, ಮನುಷ್ಯ ಲೋಕದವರು ಸುರಲೋಕದವರು ಅತಿ ಗಹಳೆಯರು. ಈ ದೇವಲೋಕದ ಸ್ತ್ರೀಯರಿದಾರಲ್ಲ ಹೆಂಗಸರೇ ವಾಚಾಳಿಗಳು. ಇನ್ನು ಈ ದೇವಲೋಕದ ಸ್ತ್ರೀಯರಿದಾರಲ್ಲಪ್ಪ, ಅಯ್ಯಯ್ಯೋ ಅವರ ಮಾತು ಅಂತಂದರೆ ಮುಗಿಯೋದೇ ಇಲ್ಲ, ಒಂದ್ರ ಮೇಲೆ ಒಂದು ಏನಾರು ಹೇಳ್ತಾನೆ ಇರ್ತಾರೆ. ಇಂಥ ವಾಚಾಳಿಗಳನ್ನು ನಾನು ಕಂಡೇ ಇಲ್ಲ ಅಂತ ಹೇಳಿಬಿಟ್ಟು ನಾನು ನಿನಗೆ ನನ್ನ ಅಭಿಪ್ರಾಯವನ್ನು ತಿಳಿಸೋಕೆ ಹೋಗೋಣ ಅಂದರೆ ನನ್ನನ್ನು ನೀನು ಬಹಳ ವಾಚಾಳಿ ಅಂತಂತೀಯ, ಬಹಳ ಮಾತುಗಾರಿ ಅಂತಂತೀಯ. ನೋಡಪ್ಪ, ಮನ್ಮಥ ಖಳಕಣ, ಇಲ್ಲಿ ಹೇಳೋದಾದರೆ ಮನ್ಮಥ ದುಷ್ಟಪ್ಪ, ನನ್ನ ಮೇಲೆ ಇಷ್ಟು ರೀತಿಯಾಗಿ ಆಕ್ರಮಣವನ್ನು ಮಾಡಿಬಿಟ್ಟಿದ್ದಾನೆ. ನೀನೋ ನಿನಗೆ ಸೌಭಾಗ್ಯ ಗರ್ವ, ನಾನೊಬ್ಬ ಮಹಾಸುಂದರ ಪುರುಷ, ನಾನೊಬ್ಬ ಪರಾಕ್ರಮಿ, ನಾನೊಬ್ಬ ಅರ್ಜುನ ಅನ್ನೋ ಹೆಸರಲ್ಲೇ ನನ್ನಂಥ ಬಿಳುಪು ವರ್ಣ ಬೇರೆಯವರಿಗಿಲ್ಲ. ನಿಜವಾಗಿಯೂ ಕೂಡ ಪುರುಷ ಅಂತಂದರೆ ಅರ್ಜುನನನ್ನು ನೋಡಬೇಕು ಅಂತ ಅಲ್ಲೇ ಹೇಳ್ತಾರೆ.
ಮನುಷ್ಯನಲ್ಲಿ ಪುರುಷರಲ್ಲಿ ಪುರುಷ ಸ್ವಭಾವ 100ಕ್ಕೆ 100 ಇರಲ್ವಂತೆ. ಒಬ್ಬ ಪುರುಷ ಅಂತ ಅನ್ನೋವನಲ್ಲಿ ಒಂದು 30-40 ಭಾಗ ಪುರುಷ ಸ್ವಭಾವ ಇದ್ದು ಬಿಟ್ಟರೆ ಅವನು ಅತಿಶಯನಾದ ಪುರುಷ ಅಂತಂತಾರೆ. ಆದರೆ ಆಗಿನ ಕಾಲದಲ್ಲಿ ಅರ್ಜುನನಲ್ಲಿ ಆ ಪುರುಷ ಸ್ವಭಾವ 100ಕ್ಕೆ 70-80 ಭಾಗ ಇತ್ತಂತೆ. ಹಾಗಾಗ್ಬಿಟ್ಟು ಅವನಿಗೆ ಪುರುಷ ಅನ್ನೋದರಲ್ಲಿ ಯಾರು ಬೇಕಾದ್ರೂ ಪುಂಸಾಂ ಮೋಹನ ರೂಪಾಯ ಅಂತ ಅಂಥ ಒಂದು ವೈಶಿಷ್ಟ್ಯವಿತ್ತು. ಅದಕ್ಕೆ ಹೇಳ್ತಾ ಇದ್ದಾಳೆ, ನಿನಗೆ ಸೌಭಾಗ್ಯದ ಗರ್ವದಲ್ಲಿ ಕರುಣೆ ಅನ್ನೋದು ಹೋಗ್ಬಿಟ್ಟಿದೆ. ನಾನು ಇಷ್ಟು ಅಂಗಲಾಚಿ ಬೇಡ್ಕೋತಾ ಇದ್ರೆ ನಿನ್ನ ಮನಸ್ಸಲ್ಲಿ ಏನು ವ್ಯತ್ಯಾಸವೇ ಆಗ್ತಾ ಇಲ್ಲ. ನೋಡಪ್ಪ, ಈಗೇನಾಗಿದೆ ಅಂತಂದ್ರೆ ನನಗೆ ಈಗ ಕಂದಳಸುಗೊಂಡುದು ಅಂತ ಅಂದ್ರೆ ಕಂಗೆಡಿಸ್ಬಿಟ್ಟಿದೆ ನನ್ನನ್ನ. ಈ ಕಾಮಶರ ಅನ್ನೋದು ನನಗೆ ಕಂಗೆಡಿಸ್ಬಿಟ್ಟಿದೆ. ನನ್ನ ಮನಸ್ಸು ಬಲುಮೆ ಬಿದ್ದುದು ವಾಸಿಯಲ್ಲಿ. ನಿನ್ನ ಮೇಲೆ ನನಗೆ ಅತ್ಯಂತ ಅನುರಾಗ ಉಂಟಾಗ್ಬಿಟ್ಟಿದೆ. ನಿನ್ನ ಮೇಲೆ ನಾನು ಹೇಗಾರು ಅರ್ಜುನನ್ ಪಡಿಬೇಕು ಅನ್ನೋದಾಗ್ಬಿಟ್ಟಿದೆ. ಕಾಮಶರ ನನ್ನನ್ನು ಕಂಗೆಡಿಸ್ಬಿಟ್ಟಿದೆ. ಆದ್ದರಿಂದ ಮನಸ್ಸು ಈಗ ನನ್ನ ಸೀಮಿತದಲ್ಲೇ ಇಲ್ಲ. ಈ ವಿರಹ ತಾಪದಲ್ಲಿ ನಾನು ಪೂರ ಬೆಂದು ಬಿಟ್ಟಿದ್ದೀನಿ, ವಿರಹದ ಉರಿಯಲ್ಲಿ ಬೆಂದು ಬಿಟ್ಟಿದ್ದೀನಿ. ನೀನು ನನ್ನ ಅರ್ಥ ಮಾಡ್ಕೋತಾ ಇಲ್ಲ. ನಾನು ಎಷ್ಟು ಹೇಳಿದರೂ ಕೂಡ ನಿನ್ನ ಮನಸ್ಸಲ್ಲಿ ಹೇಳಿದ್ದನ್ನೇ ಹೇಳ್ತಾ ಇದೀಯಾ ಅಂತ ಹೇಳ್ಬಿಟ್ಟು ಬಹಳ ವಿನೀತಳಾಗಿ ನನ್ನನ್ನು ಮನ್ಮಥ ನಿನಗೆ ಒಪ್ಪಿಸ್ಬಿಟ್ಟಿದ್ದಾನಪ್ಪ, ನೀನು ನನ್ನನ್ನು ಸ್ವೀಕಾರ ಮಾಡದೇ ಇದ್ದರೆ ನಾನು ಉಳಿಯೋದೇ ಇಲ್ಲ ಅನ್ನೋಷ್ಟರ ಮಟ್ಟಿಗೆ ಅವಳು ಅಂಗಲಾಚಿ ಬೇಡ್ಕೋತಾ ಇದ್ದರೆ, ಅರ್ಜುನ ಯಾಕೋ ಇದು ಜಾಸ್ತಿ ಆಗ್ತಾ ಇದೆ, ಇವಳೇನೋ ಶಾಸ್ತ್ರಾರ್ಥ ಹೇಳಿಬಿಟ್ಟು ಈಗ ನನ್ನನ್ನು ಒಪ್ಪಿಸ್ಬಿಡ್ತಾಳೆ, ಆದ್ದರಿಂದ ಈಗ ಹುಷಾರಾಗಿರಬೇಕು ಅಂತ. ಅಮ್ಮ, ಇನ್ನು ನನ್ನನ್ನು ನೀವು ಕಾಡಬೇಡಿ.
ಕಾಡಲಾಗದು ನಿಮ್ಮೊಡನೆ ಮುರಿದಾಡಲೆಮ್ಮನು ಮನಗೆ ಧೈರ್ಯದ ಜೋಡ ತೊಟ್ಟಿದಿರಾಗಿ ನಿಲೆ ನೆನೆಯಂಬು ನಾಟುವೆ ಕೋಡಿಯೇ ಕಿದಕೆ ಕೋಡಿಯೇ ಕಿದಕೆ ಔವೆ ಮಕ್ಕಳ ನೋಡ ಬಂದರೆ ಬೇರೆ ಕಷ್ಟವನಾಡುವರೆ ಬಲ್ಲವರು. ಔವೆ ಮಕ್ಕಳ ನೋಡ ಬಂದರೆ ಬೇರೆ ಕಷ್ಟವನಾಡುವರೆ ಬಲ್ಲವರು ವಿಜಯಂಗೈ ನೀವೆಂದ. ಆ.
ಅಮ್ಮ, ಇನ್ನು ನೀವು ಕಾಡಲಾಗದು, ಇನ್ನು ನನ್ನನ್ನು ಕಾಡಬೇಡಿ. ನಿಮ್ಮೊಡನೆ ಮುರಿದಾಡಲಮ್ಮೆನು, ನಿಮ್ಮ ಜೊತೆಯಲ್ಲಿ ಹೋರಾಡೋದಕ್ಕೆ ನನಗೆ ಸಾಮರ್ಥ್ಯವಿಲ್ಲ. ನೀವು ನಮ್ಮ ವಂಶದ ಜನನಿ, ಹೇಳಿ ಕೇಳಿ ದೇವತಾ ಸ್ತ್ರೀಯರು, ಅದರಲ್ಲೂ ಕೂಡ ಶ್ರೇಷ್ಠರಾದ ಅಪ್ಸರ ಸ್ತ್ರೀಯರು ನೀವು, ಅಪ್ಸರೆ ಮತ್ತೆ ದೇವೇಂದ್ರನ ರಾಣಿವಾಸದವರು. ನಿಮ್ಮ ಜೊತೆಯಲ್ಲಿ ನಾನು ಜಗಳ ಆಡೋಕ್ಕಾಗತ್ತಾ? ನಿಮ್ಮ ಮಾತಿಗೆ ಮಾತಿಗೆ ವರಸೆ ಮಾಡೋಕ್ಕಾಗತ್ತಾ? ನೀವು ಒಂದು ಮಾತಿಗೆ ಇನ್ನೊಂದು ಪಟ್ಟು ಹಾಕ್ತಾ ಇದ್ದೀರಿ, ಆದ್ದರಿಂದ ನಿಮ್ಮ ಜೊತೆಲಿ ವಾದಾಟ ಮಾಡೋಕ್ಕೆ ನನಗಾಗೋಲ್ಲ. ಈಗ ನಾನು ಪ್ರಾರ್ಥನೆ ಮಾಡೋದೇನು ಅಂದರೆ, ನಿಮ್ಮ ಮನಸ್ಸಿನಲ್ಲಿ ನೀವು ಧೈರ್ಯದ ಒಂದು ಕವಚವನ್ನು ಹಾಕ್ಕೊಳ್ರಿ. ನಿಮಗೆ ಆ ಮನಸ್ಸಿನಲ್ಲಿ ಆ ಕಾಮದ ಆತುರತೆಯಿಂದ ನಿಮ್ಮ ಧೈರ್ಯ ವಿವೇಕ ಹೊರಟೋಗ್ಬಿಟ್ಟಿದೆ. ವಿವೇಕ ಅನ್ನೋ ಕವಚವನ್ನು ಹಾಕ್ಕೊಳ್ರಿ ಮನಸ್ಸಿಗೆ. ಹಾಗೆ ಮಾಡ್ಕೊಂಡ್ಬಿಟ್ರೆ ನನೆ ಎಂಬು ದಾಟುವುದೇ. ಆ ಮನ್ಮಥನ ಬಾಣ ಹೂವಿನ ಬಾಣ, ಅದು ಮನಸ್ಸು ಬಹಳ ಕೋಮಲವಾಗಿದೆ ಅಂತ ಹೊಡಿಬಹುದು, ಅದರ ಮನಸ್ಸಿಗೆ ಧೈರ್ಯ ಅನ್ನುವಂಥ ಕವಚವನ್ನು ಹಾಕೊಂಡ್ಬಿಟ್ರೆ ಆ ಹೂವಿನ ಬಾಣ ಏನ್ ಮಾಡುತ್ತೆ ನಿಮ್ಮನ್ನ? ಅಮ್ಮ, ನೀವು ಮನಸ್ಸಿಗೆ ವಿವೇಕ ತಗೋಬೇಡ್ರಿ, ಧೈರ್ಯ ತಗೊಳ್ರಿ. ಅಲ್ಲ, ನೀವು ಬಹಳ ಚಿಂತೆ ಪಡ್ತಾ ಇದ್ದೀರಿ. ಈ ಅರ್ಧರಾತ್ರಿಯಲ್ಲಿ ನಾನು ಅರ್ಜುನನ ಬಳಿಗೆ ಬಂದಾಗ ಹೀಗೆ ಆಗ್ಬಿಡ್ತು, ಲೋಕದವರೆಲ್ಲ ಏನಂತಾರೆ, ವಿಷಯ ಗೊತ್ತಾಯ್ತಾ ನಿನ್ನೆ ರಾತ್ರಿ ಸಮಾಚಾರ ಅಂತ ಇಡೀ ಅಮರಾವತಿಯಲ್ಲೇ ನನ್ನ ಬಗ್ಗೆ ಒಂದು ಅಪಪ್ರಚಾರ ಆಗತ್ತೆ ಅಂತ ಏನೋ ನೀವು ಯೋಚನೆ ಮಾಡ್ತಾ ಇದ್ದೀರಲ್ಲ, ಇದಕ್ಕೆ ನೀವು ಯೋಚನೆ ಮಾಡೋಂಥದ್ದೇನಿಲ್ಲ. ನೀವು ತಾಯಿ, ನಾನು ಮಗ. ಅಮ್ಮ ಮಗನ್ ನೋಡಕ್ ಬರೋದಕ್ಕೆ ಮಧ್ಯರಾತ್ರಿ ನೋಡಕ್ ಬಂದ್ರೇನು, ಮಧ್ಯಾಹ್ನ ನೋಡಕ್ ಬಂದ್ರೇನು, ಬೆಳಿಗ್ಗೆ ನೋಡಕ್ ಬಂದ್ ಯಾವಾಗ ನೋಡಕ್ ಬಂದ್ರು ಕೂಡ ತಾಯಿ ಮಕ್ಕಳ ಸಂಬಂಧಕ್ಕೆ ಯಾವ ಕುಂದೂ ಇಲ್ಲ. ಆದ್ದರಿಂದ ನೀವು ತಾಯಿ, ನಾನು ಮಗ, ನನ್ನನ್ನು ಖಾಸ ನೋಡಕ್ ಬಂದ್ರಿ, ನಮ್ಮ ವಂಶದ ಜನನಿ, ನೀವು ನಮ್ಮನ್ನು ನೋಡಿದ್ದಕ್ಕೆ ನನಗೆ ತುಂಬ ಸಂತೋಷವಾಗಿಬಿಟ್ಟಿದೆ. ನಮ್ಮ ಧರ್ಮರಾಜಾದಿಗಳಿಗೆಲ್ಲ ಹೋಗಿ ಹೇಳ್ತೀನಿ, ನಮ್ಮ ವಂಶದ ಜನನಿಯನ್ನು ನೋಡ್ಕೊಂಬಂದೆ, ಅವಳು ಹೇಗಿದ್ದಾರೆ, ಏನು ಅದ್ಭುತ ಅವರ ನೃತ್ಯ ಅಂತ ಎಲ್ಲ ನಿಮ್ಮ ಬಗ್ಗೆ ನಾನು ಬಹಳ ಚೆನ್ನಾಗಿ ಎಲ್ಲರಲ್ಲೂ ಹೇಳ್ತೀನಿ. ಆದ್ದರಿಂದ ಯಾರೂ ತಪ್ಪು ತಿಳ್ಕೊಳ್ಳೋದಿಲ್ಲ. ಅಮ್ಮ, ಈಗ ಹೇಳೋದಾದರೆ ಬಲ್ಲವರು ಕಷ್ಟವನ್ನಾಡುವರೇ ಬಹಳ ಜನ ಹೇಳ್ತಾನೆ. ವಿವೇಕಿಗಳಿಗೆ ಇದರಲ್ಲಿ ಯಾವ ತಪ್ಪು ಕಾಣೋದಿಲ್ಲ, ಏನು ನಿಮ್ಮ ಬಗ್ಗೆ ದೋಷವನ್ನು ಹೊರಿಸೋದಿಲ್ಲ. ಆದ್ದರಿಂದ ಬಿಜಯಂಗಯಿ ನೀವು ಇನ್ನು ಅಮ್ಮ ನೀವು ಹೊರಟೋಗಿ ಸಾಕು, ನಿಮ್ಮ ಮುಂದೆ ನಾನು ಹೀಗೆಲ್ಲ ಇರೋಕ್ಕಾಗೋಲ್ಲ, ನನ್ನ ಮನಸ್ಸಲ್ಲಿ ಆ ರೀತಿ ಯೋಚನೆಯೂ ಮಾಡೋಕ್ಕಾಗೋಲ್ಲ, ದಯವಿಟ್ಟು ಕ್ಷಮಿಸಿ, ಈಗ ನೀವು ಹೊರಟು ಬಿಡಿ ಅಂತ ಅರ್ಜುನ ಯಾವಾಗ ಹೊರಟು ಬಿಡಿ ಅಂತಂದ ಅಂದು ಕೂಡಲೇ ಇಷ್ಟೊತ್ತು ಕೂಡ ಅವಳು ಹೇಗಾದರೂ ಅರ್ಜುನನ್ನು ಒಪ್ಪಿಸ್ಕೋತೀನಿ, ಅವಳು ಏನು ಉತ್ಸಾಹದಲ್ಲಿ ಬಂದಿದ್ದಾಳೆ, ಕವಿ ಅಷ್ಟು ಪದ್ಯಗಳಲ್ಲಿ ಅವಳು ಉತ್ಸಾಹವನ್ನು ವರ್ಣನೆ ಮಾಡಿದ್ಲು, ಆ ಉತ್ಸಾಹಕ್ಕೆ ಭಂಗವಾಯಿತಲ್ಲ. ಕಾಮಾತ್ ಸಂಜಾಯತೆ ಕ್ರೋಧ ಅಂದರೆ ಆಚಾರ್ಯರು ಹೇಳ್ತಾರೆ, ಶಂಕರಾಚಾರ್ಯರು ಗೀತಾ ಭಾಷ್ಯದಲ್ಲಿ, ಕಾಮಕ್ಕೆ ಅಡ್ಡಿ ಆಯಿತು, ಪ್ರತಿಬಂಧವಾಯಿತು ಅಂತಂದರೆ ಕಾಮವೇ ಕ್ರೋಧ ರೂಪದಿಂದ ಪರಿಣಾಮಿಸತ್ತೆ ಅಂತ ಹೇಳಿಬಿಟ್ಟು ಇವಳಿಗೆ ಉರ್ವಶಿಗೆ ಸಿಟ್ಟು, ಕಾಮ ಅನ್ನೋದು ಕ್ರೋಧ ರೂಪವಾಗಿ ಪರಿಣಾಮವಾಯಿತು.
ರೋಷವೀರೆಲೆಯಾಯಿತು ಲಜ್ಜೆಯ ಮೀಸಲಳಿದುದು ರೋಷವೀರೆಲೆಯಾಯಿತು. ಬಲು ವಿಧದ ಬಹುವಾಸಿಗಳು ಪಲ್ಲವಿಸಿದವು, ಕೆಲ್ಲವಿಸಿತನು ತಾಪ ಆಶೆ ಪೈಸರವಾಯಿತು. ಕಡು ಜಲ ಸೂಸಿದುದು ಸುಯಿಲಿನಲಿ, ಕಂಗಳು ಕೇಸುರಿಯ ಮುಕ್ಕುಳಿಸಿದವೋ ಹೆಕ್ಕಲಿಸಿ ಕಾಮಿನಿಯ.
ರೋಷ ಇಮ್ಮಡಿಯಾಗ್ಬಿಡ್ತು ಅವಳಿಗೆ. ಆ ಅರ್ಜುನನ ಮಾತಿನಿಂದ ಇಷ್ಟೊತ್ತು ಕೂಡ ಬಹಳ ವಿನಯದಲ್ಲಿ ಅಂಗಲಾಚಿ ಬೇಡ್ಕೋತಾ ಇದ್ದಾಳೆ. ಇವನು ಇಷ್ಟರ ಮಟ್ಟಿಗೆ ಆಯ್ತು ನೀವು ಹೋಗ್ರಿ ಅಂತ ಹೇಳಿದ ಕೂಡಲೇ ರೋಷ ಇಮ್ಮಡಿಯಾಗ್ಬಿಡ್ತು. ಇಷ್ಟೊತ್ತು ಕೂಡ ಆ ಒಂದು ಲಜ್ಜಾ ಸ್ವಭಾವ ಇತ್ತು, ಲಜ್ಜೆಯ ಮೀಸಲು ಅಳಿದುದು. ಏನು ಒಂದು ನಾಚಿಕೆಯಿಂದ ಅರ್ಜುನನನ್ನ ಕಲ್ಪನೆ ಮಾಡ್ಕೊಂಡ್ಬಿಟ್ಟು ನಾಚಿ ನಾಚಿ ನೀರಾಗಿ ಅರ್ಜುನ ಮುಂದೆ ನಿಂತ್ಕೊಂಡಿದ್ಲು. ಆ ಲಜ್ಜೆಯ ಮೀಸಲು ಅಳಿದುದು ಹೋಯ್ತು, ಲಜ್ಜೆಯ ಸ್ವಭಾವ ಹೋಗ್ಬಿಡ್ತು. ಅವಳಲ್ಲಿ ಅನೇಕ ವಿಧವಾದಂತಹ ಭಾವಗಳೆಲ್ಲ ಪಲ್ಲವಿಸಿದವು ಅಂತ ಹೇಳ್ತಾ ಇದ್ದಾನೆ. ಎಲ್ಲ ಅಂಕುರವಾಗ್ತಾ ಇದೆ. ಏನೇನೋ ಅರ್ಜುನನ ಮೇಲೆ ಸಿಟ್ಟಾಗ್ಬೇಕಾದ್ರೆ ಯಾವ ಯಾವ ಭಾವ ಬೇಕೋ ಅದೆಲ್ಲ ಅಂಕುರಿಸ್ತಾ ಇದೆ. ಅವಳಲ್ಲಿ ಸಿಟ್ಟು ಕೆರಳ್ತಾ ಇದೆಯಂತೆ, ಕೋಪ ಕೆಲ್ಲವಿಸಿತು ಅಂತ ಕೆರಳ್ತಾ ಇದೆ. ಅವಳಿಗೆ ಅರ್ಜುನನ ಮೇಲೆ ಇಷ್ಟೊತ್ತು ಕೂಡ ಹೇಗಾರು ಅರ್ಜುನನನ್ನು ಪಡೀತೀನಿ ಅನ್ನುವಂಥ ಒಂದು ಆಸೆ ಏನಿತ್ತು, ಆಸೆ ಪೈಸರ ಹೋಯಿತು, ಆಸೆ ಸಂಪೂರ್ಣವಾಗಿ ನಾಶವಾಗ್ಬಿಡ್ತು. ಅವಳ ಉಸಿರಿನಲ್ಲಿ ಕಡುಝಳ ಸೂಸಿದುದು ಸುಯಿಲಿನಲ್ಲಿ, ಉಸಿರಲ್ಲಿ ಬಿಸಿ ಗಾಳಿ ಬರ್ತಾ ಇದೆ. ಇಷ್ಟೊತ್ತು ಕೂಡ ಆ ಚಂದ್ರನ ಬೆಳದಿಂಗಳಿನಂತೆ ಅವಳ ಮೈಯಿಂದ ಎಲ್ಲ ಭಾವಗಳು ಬರ್ತಾ ಇತ್ತು, ಅದು ಹೋಗ್ಬಿಡ್ತು. ಉಸಿರೆಲ್ಲ ತೀವ್ರವಾಗಿ ಜೋರವಾಗಿ ಉಚ್ಛ್ವಾಸ ನಿಶ್ವಾಸಗಳು ಬರ್ತಾ ಇದೆ, ಬಿಸಿ ಗಾಳಿ ಬರ್ತಾ ಇದೆ. ಕಣ್ಣಲ್ಲಿ ಕೇಸುರಿ ಮುಕ್ಕುಳಿಸಿದವು ಅಂತ ಕೆಂಪಾದಂಥ ಕಿಡಿಗಳನ್ನ ಕಾರ್ತಾ ಇದೆ ಕಣ್ಣುಗಳು. ಅವಳ ಭಾವದಲ್ಲಿ ಸಿಟ್ಟಿನ ಆವೇಶ ಹೆಚ್ಚಾಗ್ತಾ ಇದೆ. ಆ ದ್ರೌಪದಿಯ, ಎಲ್ಲದಕ್ಕೂ ದ್ರೌಪದಿಯಿಂದ ಬರ್ತಾ ಇದೆ, ಕ್ಷಮಿಸಬೇಕು, ಉರ್ವಶಿಯ ಮನಸ್ಸಿನಲ್ಲಿ ಸಿಟ್ಟಾಗ್ತಾ ಇದೆ.
ಸೊಂಪಡಗಿತು ಮುಖೇಂದು ತನುಲತೆ ಕಂಪಿಸಿದುದಡಿಗಡಿಗೆ, ಮೈ ತನಿಗು ಗಂಪಿನಲಿ ಮಘಮಗಿಸಿತು ಅಮಲ ಸ್ವೇದ ಸಲಿಲದಲಿ. ತಂಪಿನಲಿ ಶಿಖಿ ಮಧುರದಲಿ ಕಟು, ನುಂಪಿನಲಿ ಬಿರುಸು ಅಮೃತದಲ್ಲಿ ವಿಷ, ಗುಂಪಿನಲಿ ನೆಲೆಯಾದವೋಲ್ ಸತಿಗಾಯಿತು ಘನರೋಷ.
ಆ ಮುಖದಲ್ಲಿ ಏನು ಒಂದು ಸೊಬಗಿತ್ತು, ಒಂದು ಇದು ಮುಖೇಂದು ಚಂದ್ರನಂತೆ ಇದ್ದಂತಹ ಮುಖ, ಆ ಚಂದ್ರನಿಂದ ತಂಪಾದ ಕಿರಣ ಬರುತ್ತೆ, ಲೋಕಕ್ಕೆಲ್ಲ ಆಹ್ಲಾದವಾಗತ್ತೆ. ಆ ಒಂದು ಮುಖಚಂದ್ರನಲ್ಲಿ ಸೊಂಪು, ಸೌಂದರ್ಯ, ಆ ಮಾರ್ಧವ ಮಾಯವಾಯಿತು. ಅವಳ ಮೈ ತನು ಲತೆ, ಕವಿ ಬಹಳ ಚೆನ್ನಾಗಿ ಬಳ್ಳಿಯಂತೆ ಇದ್ದಂತಹ ಅವಳ ಶರೀರ ಅದು ಗಳಿಗೆ ಗಳಿಗೆಗೆ ಕಂಪಿಸ್ತಾ ಇದೆ, ನಡುಗ್ತಾ ಇದ್ದಾಳೆ. ಅವಳ ಮೈಯಿಂದ ಎಂಥ ಸುವಾಸನೆ, ಆ ಒಂದು ಜಾತಿಯೇ ಪದ್ಮಿನಿ ಜಾತಿ ಸ್ತ್ರೀ, ಅವಳ ಮೈಯಿಂದ ಅಲಂಕಾರ ಮಾಡಿಕೊಂಡು ಅನುಲೇಪನ ಮಾಡಿಕೊಂಡಿಂದ ದಿವ್ಯವಾದ ವಾಸನೆ ಏನು ಸುವಾಸನೆ ಬರ್ತಾ ಇತ್ತು, ಅದರ ಜೊತೆಯಲ್ಲಿ ಈಗ ಬೆವರು ಸುರಿತಾ ಇದೆ, ಬೆವರು ಬರ್ತಾ ಇದೆ. ಅದು ಆ ಒಂದು ಸುವಾಸನೆ ಜೊತೆಯಲ್ಲಿ ಬೆವರು ಸೇರ್ಕೊಂಡ್ಬಿಟ್ಟಿದೆ. ಎಲ್ಲಕ್ಕ ಮೈಯಲ್ಲಿ ಸಣ್ಣಕ್ಕೆ ಬೆವರು ಹನಿ ಶುರುವಾಗ್ಬಿಡ್ತು. ಹೇಳ್ತಾ ಇದ್ದಾನೆ ಕವಿ. ಕಲ್ಪನೆ ಮಾಡ್ಕೊಳ್ಳಿ, ಈಗ ಉರ್ವಶಿ ಹೇಗಿದ್ದಾಳೆ ಅಂತಂದ್ರೆ ತಂಪು ಅಂತ ಮಾಡ್ಕೊಂಡಿದ್ವಿ, ಅದರಲ್ಲಿ ಶಿಖಿ ಬೆಂಕಿ ಬಂದ್ಬಿಡ್ತು ಅಂತ. ಮಂಜುಗಡ್ಡೆ ಅನ್ನೋದು ಕಾದ ಒಂದು ಕಬ್ಬಿಣವಾಗ್ಬಿಡ್ತು ಅಂದ್ರೆ ಕಲ್ಪನೆ ಮಾಡ್ಕೊಳ್ಳಿ. ಮಧುರ ಅಂತ ಅತ್ಯಂತ ಒಂದು ಸಿಹಿ ಪದಾರ್ಥ ಅನ್ನೋದು ಇದ್ದಕ್ಕಿದ್ದಂತೆ ಕಹಿ ಆಯಿತು ಅಂದ್ರೆ ಹೇಗಿರತ್ತೆ. ನುಣುಪಿನಲ್ಲಿ ಬಿರುಸು ಅಂತ ಅತ್ಯಂತ ಮೃದುವಾದದ್ದು ನುಣುಪಾದದ್ದು ಅನ್ನೋದು ಇದ್ದಕ್ಕಿದ್ದಂತೆ ಕರ್ಕಶವಾಯಿತು ಅಂದ್ರೆ ಹೇಗೆ ಕಾಣುತ್ತೆ. ಅಮೃತ ಅನ್ ಮಾಡ್ಕೊಂಡಿದ್ರೆ ಅದು ವಿಷವಾದ್ರೆ ಹೇಗೆ ಕಾಣುತ್ತೆ. ಇದೆಲ್ಲವೂ ಸೇರ್ಕೊಂಡ್ರೆ ಗುಂಪಿನಲ್ಲಿ ಗುಂಪಿನಲ್ಲಿ ನೆಲೆಯಾದ ಓಲ್ ಅಂತ ಹೇಳ್ತಾ ಇದ್ದಾನೆ. ಎಲ್ಲವೂ ಒಟ್ಟಿಗೆ ಸೇರ್ಕೊಂಡ್ರೆ ಯಾವ ರೀತಿ ಆಗತ್ತೋ ಆ ರೀತಿ ಸತಿಗಾಯಿತು ಘನರೋಷ. ಆ ಉರ್ವಶಿಗೆ ಅಂಥ ಒಂದು ರೋಷ ಏರ್ಬಿಟ್ಟಿದೆ.
ಕೆತ್ತಿದವು ತುಟಿ ಕಳಪಿನಲಿ ಕೈ ಹತ್ತಿಸುತ ತೂಗಿದಳು ಶಿರವನು ತತ್ತರೋಷಾಯುಧವ ಮಸೆದಳು ಧಾರೆಗಂಗಳಲ್ಲಿ ಎತ್ತಿದುಬ್ಬೇಗದ ವಿಕಾರದ ಚಿತ್ತ ಬುದ್ಧಿ ಮನಂಗಳು ಆತ್ಮನ ಜೊತ್ತಿಸಿದವೋ ಅದ್ಭುತದ ಅಹಂಕಾರದಲ್ಲಿ ಕಾಮಿನಿಯ.
ತುಟಿ ಕೆತ್ತು ಹೋಯಿತು ಅಂತ ಹೇಳ್ತಾ ಇದ್ದಾನೆ. ಅವಳ ತುಟಿ ಎಷ್ಟು ಒಂದು ಮೃದುವಾಗಿದೆ, ನುಣುಪಾಗಿದೆ. ಆ ತುಟಿ ಕೆತ್ತಿ ಹೋಯಿತು ಅಂದ್ರೆ ಚಕ್ಕೆ ಒಂದು ಇದನ್ನು ಮರವನ್ನು ಕೆತ್ತೋ ಹಾಗೆ ತುಟಿಯೆಲ್ಲ ಕೆತ್ತು ಬಿಡ್ತು ಅಂತಂದ್ರೆ ತುಟಿಯೆಲ್ಲ ಅದುರ್ತಾ ಇದೆ. ಅವಳ ಇದರಲ್ಲಿ ಕದಪಿನಲ್ಲಿ ಕೈ ಹತ್ತಿಸುತ್ತ ತೂಗಿದಳು ಶಿರವನು ಅಂತ. ಆ ಕೆನ್ನೆ ಮೇಲೆ ಗಲ್ಲದ ಮೇಲೆ ಹೀಗೆ ಇಟ್ಕೊಂಡು ಕೆನ್ನೆ ಮೇಲೆ ಕೈ ಇಟ್ಕೊಂಡ್ಬಿಟ್ಟು ತಲೆ ಅಳ್ಳಾಡಿಸ್ತಾ ಇದ್ದಾಳೆ. ಈ ಅರ್ಜುನ ಏನ್ ನನ್ನ ಹತ್ರ ಏನ್ ಮಾತಾಡ್ತಾ ಇದ್ದಾನೆ, ನಾನು ಈ ಅರ್ಧರಾತ್ರಿ ಬಂದಿದ್ದು ಏನಾಯಿತು ಅಂತ ಹೇಳಿ ತಲೆ ತೂಗ್ತಾ ಇದ್ದಾಳೆ. ಅವಳಲ್ಲಿ ಹೇಳ್ತಾ ಇದ್ದಾನೆ, ಧಾರೆಗಂಗಳಲ್ಲಿ ರೋಷಾಯುಧವ ಮಸೆದಳು ಅಂತ ಹೇಳ್ತಾ ಇದ್ದಾನೆ. ಅವಳ ಆ ಕಣ್ಣಲ್ಲಿ ನೋಟ ಇದೆಯಲ್ಲ, ನೋಟದಲ್ಲೇ ರೋಷ ಅನ್ನುವಂಥ ಆಯುಧವನ್ನ ತೀಡ್ತಾ ಇದ್ದಾಳಂತೆ. ಅಂದ್ರೆ ಆ ಕಣ್ಣಲ್ಲಿ ಎಷ್ಟು ಕೋಪ ಕಾಣ್ತಾ ಇದೆ ಅಂತ ಅವಳ ಕಣ್ಣು ನೋಡಿದ್ರೆ ಗೊತ್ತಾಗ್ಬೇಕು. ಪ್ರಳಯಾಗ್ನಿಯಂತೆ ಅವಳ ಕಣ್ಣು ಕೆಂಪಾಗ್ತಾ ಇದೆ. ಅವಳಿಗೆ ಉದ್ವೇಗದ ಒಂದು ವಿಕಾರವೇನಿದೆ ಅದು ಚಿತ್ತ ಬುದ್ಧಿ ಮನಂಗಳನ್ನು ಆತ್ಮನು ಜ್ವತ್ತಿಸಿದವು ಅಂತ ಹೇಳ್ತಾ ಇದ್ದಾನೆ. ಅವಳಿಗೆ ಆ ಉದ್ವೇಗದಲ್ಲಿ ಏನಾಗಿದೆ ಅಂದ್ರೆ ಅದಕ್ಕೆ ಒಳಗಾಗ್ಬಿಟ್ಟು ಅವಳ ವಿಕಾರದಿಂದ ಆ ಉದ್ವೇಗಕ್ಕೆ ಒಳಗಾದಂತಹ ಆ ಉರ್ವಶಿ ಏನಿದ್ದಾಳೆ, ಅವಳ ಚಿತ್ತ, ಅವಳ ಬುದ್ಧಿ, ಅವಳ ಮನಸ್ಸು, ಅವಳ ಅಹಂಕಾರ ಎಲ್ಲವೂ ಕೂಡ ಆತ್ಮನನ್ನ ವಂಚಿಸ್ಬಿಟ್ವು ಅಂತಂದ್ರೆ ಅವಳ ಮನಸ್ಸಿನಲ್ಲಿ ಆ ವಿವೇಕವನ್ನ ಕಳ್ಕೊಳ್ತಾ ಇದ್ದಾಳೆ. ಅವಳ ಮನಸ್ಸಿನಲ್ಲಿ ಅರ್ಜುನನ ಬಗ್ಗೆ ಇದ್ದಂತಹ ಪ್ರೀತಿ, ಅವನ ಬಗ್ಗೆ ಇದ್ದಂತಹ ಒಂದು ಅನುರಾಗ ಏನಿತ್ತು ಅದೆಲ್ಲವೂ ಹೊರಟು ಹೋಗ್ಬಿಡ್ತು. ಅರ್ಜುನನ ಮೇಲೆ ಸಂಪೂರ್ಣವಾಗಿ ಸಿಟ್ಟು ಬಂದ್ಬಿಟ್ಟಿದೆ. ಅರ್ಜುನನನ್ನ ಬೈತಾ ಇದ್ದಾಳೆ.
ಎಲವೋ ಭಂಡರ ಭಾವ ಕೂಳರ ನಿಳಯ, ಎಲವೋ ಭಂಡರ ಭಾವ ಕೋಳರ ನಿಳಯ,
ಖಳ
ಖಳರಧಿನಾಥ ವಂಚಕ ತಿಲಕ ಗಾವಿಲರೊಡೆಯ ಬಂಧುವೇ ದುಷ್ಟ ನಾಯಕರ, ಎಲೆ ಮರುಳೆ ತಾನಾವಳೆಂಬುದ ತಿಳಿಯಲ ನೀನಾವನೆಂಬುದನರಿಯದೆ,
ಇಳೆ ಅರಿಯದೆ
ನೀನಾವನೆಂಬುದ ನಿಲೆನರಿ ಇಳೆಯರಿಯದೆ, ಭಂಡ ಪಡ ಹಾಗೆಂದಲಿಂದು ಮುಖಿ. ಏ
ಬೈತಾ ಇದ್ರೆ ಕವಿ ಶಬ್ದವನ್ನ ತಗೊಂಬರ್ತಾ ಇದ್ದಾನೆ, ಎಷ್ಟು ತರ ಬೈದಿರಬಹುದು ಅಂತ. ಭಂಡರಿಗೆ ಭಾವ ನೀನು, ಭಂಡರು ಅಂತಿದಾರಲ್ಲ ಅವರಿಗೆ ನೀನು ಭಾವ, ಕೂಳರಿಗೆ ನೀನು ನಿಲಯ ವಾಸಸ್ಥಾನ, ಖಳರಿಗೆ ಅಧಿನಾಥ, ದುಷ್ಟರಿಗೆ ನೀನು ನಾಯಕ, ನೀನು ವಂಚಕರ ತಿಲಕ, ತಿಲಕ ಅಂದ್ರೆ ಹಣೆ ಹಚ್ಕೋದು, ವಂಚಕರಲ್ಲೇ ನೀನು ಮಹಾ ದೊಡ್ಡ ವಂಚಕ, ಗಾವಿಲರ ಒಡೆಯ ನೀನು. ಮೋಸಗಾರರು ಅಂತಿದಾರಲ್ಲ ಅಥವಾ ಮೂರ್ಖರು ಅಂತಿದಾರಲ್ಲ, ಆ ಮೂರ್ಖರಿಗೆ ನೀನು ಒಡೆಯನಾಗಿದ್ದೀಯ, ದುಷ್ಟ ನಾಯಕರಿಗೆ ನೀನು ಮಹಾಬಂಧುವಾಗಿದ್ದೀಯ. ಅಂದ್ರೆ ಇಷ್ಟು ಹೇಳ್ತಾ ಇರೋದು ಆ ಸಿಟ್ಟಲ್ಲಿ ಉರ್ವಶಿಗೆ ನಾನು ಏನು ಹೇಳ್ತಾ ಇದ್ದೀನಿ ಗೊತ್ತಿಲ್ಲ. ಅರ್ಜುನ ಪಾಪ ಬಹಳ ವಿನಯದಿಂದ ಇದ್ದಾನೆ, ಆದರೆ ಆ ಸಿಟ್ಟಲ್ಲಿ ಏನು ಹೇಳಬೇಕು, ಕೋಪ ಬಂದ್ಬಿಟ್ರೆ ವಿವೇಕವೆಲ್ಲ ಹೊರಟು ಹೋಗುತ್ತೆ, ಅದಕ್ಕೆ ಇದೇ ಕಾರಣ. ಅಯ್ಯೋ ದಡ್ಡ, ಮರುಳೆ ಅಂತ ಹೇಳ್ತಾ ಇದ್ದಾನೆ. ಮೂರ್ಖ, ನಾನು ಯಾರು ಅಂತ ತಿಳ್ಕೋಬೇಕಣೋ ನೀನು, ನನ್ನ ಬಗ್ಗೆ ನಿನಗೆ ಏನು ಅಗ್ಗದ ಭಾವ ಇದೆಯಾ? ನೀನ್ ಯಾರು ಅನ್ನೋ ನನಗೆ ಗೊತ್ತಿಲ್ವನೋ, ಪ್ರಪಂಚಕ್ಕೆ ಗೊತ್ತಿಲ್ವನೋ, ಭಂಡ ಅಂತ ಹೇಳ್ಬಿಟ್ಟು ಹೋಗ, ನಿನ್ನ ಬಳಿಗೆ ನಾನು ಬಂದಲ್ಲ, ನನಗೆ ನಾನು ಹೊಡ್ಕೋಬೇಕು ಅಂತ ಹೇಳ್ಬಿಟ್ಟು ಆ ಉರ್ವಶಿ ಅರ್ಜುನನನ್ನ ಬೈತಾ ಇದ್ದಾಳೆ.